Welcome back to my YouTube channel Kavya Orianashaiva. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನ್ನು ಸಿಗುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತೀಯ ಮೂಲದ ಆಡಿನ ತಳಿಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಶಿರೋಹಿ ಆಡು. ಇದು ರಾಜಸ್ಥಾನದಿಂದ ಗುಜರಾತಿನ ಪಾಲ್ಪುರಿವರೆಗೂ ಕೂಡ ಈ ಆಡು ಇದೆ. ಚಿಕ್ಕದಾದ ಕೊಂಬನ್ನು ಹೊಂದಿದೆ ಮತ್ತು ಉದ್ದನೆ ಕಿವಿಗಳನ್ನು ಹೊಂದಿರುತ್ತದೆ. ನೋಡಲಿಕ್ಕೆ ಇದು ಬ್ರೌನ್ ಕಲರಲ್ಲಿ ಬ್ಲ್ಯಾಕ್ ಮಿಕ್ಸ್ ಆಗಿ ಇರುತ್ತದೆ. ಇದರ ಮಾಂಸ ತಿನ್ನಲು ಬಹಳ ರುಚಿಕರವಾಗಿರುತ್ತದೆ. ಇದು 40ರಿಂದ 45 ಕೆಜಿಯವರೆಗೂ ತೂಕವನ್ನು ಹೊಂದಿರುತ್ತದೆ. ಇನ್ನು ನಾವು ಎರಡನೇ ತಳಿ ನೋಡೋದಿದ್ರೆ ಜಮುನಾ ಪಾರಿ. ಇದು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಬಿಳಿ ಕುತ್ತಿಗೆಯನ್ನು ಹೊಂದಿರುತ್ತದೆ. 90ರಿಂದ 100 ಸೆಂಟಿಮೀಟರಷ್ಟು ಉದ್ದವನ್ನು ಹೊಂದಿರುತ್ತದೆ. ಇದು 65 ಕೆಜಿಯಷ್ಟು ತೂಕವನ್ನು ಹೊಂದಿರುತ್ತದೆ. ಹೆಣ್ಣು 40ರಿಂದ 45 ಕೆಜಿಯಷ್ಟು ತೂಕವನ್ನು ಬರುವಂಥದ್ದು. ಇದು 25ರಿಂದ 20 ತಿಂಗಳಲ್ಲಿ ಮೊದಲ ಸೂಲು ಪಡೆಯುತ್ತದೆ. ಮೂರನೆಯದ್ದು ಬೀಟಲ್. ಇದು ಮೂಲತಃ ಪಂಜಾಬಿನ ತಳಿಯಾಗಿದ್ದು, ಇದು ಮಾಂಸ ಮತ್ತು ಹಾಲಿನ ಉದ್ದೇಶದಿಂದ ಈ ಮರಿಯನ್ನು ಸಾಕ್ತಾರೆ. ಗಂಡು ಮರಿ 50ರಿಂದ 70 ಕೆಜಿಯವರೆಗೂ ಬಂದರೆ, ಹೆಣ್ಣು 40ರಿಂದ 50 ಕೆಜಿಯವರೆಗೂ ಇರುತ್ತೆ. 20ರಿಂದ 22 ತಿಂಗಳ ಒಳಗೆ ಮೊದಲನೆಯ ಸೂಲನ್ನು ಪಡೆಯುತ್ತೆ. ಇದು ಬ್ರೌನ್ ಕಲರ್ ಮತ್ತು ಬ್ಲ್ಯಾಕ್ ಕಲರಲ್ಲಿ ಅತಿ ಹೆಚ್ಚಾಗಿ ನಾವು ಈ ತಳಿಗಳನ್ನು ನೋಡಬಹುದಾಗಿದೆ. ಇನ್ನು ಮೂರನೆಯ ತಳಿ ಬಂದು ಬಾರ್ಬರಿ. ಇದು ದೆಹಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಈ ತಳಿ. ಮಾಂಸದ ಉದ್ದೇಶದಿಂದ ಇದನ್ನು ಸಾಕ್ತಾರೆ. ಮಾಂಸಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಮರಿಯನ್ನು ಸಾಕ್ತಾರೆ. ಹೆಣ್ಣು ಮರಿ ಬಂದು 25ರಿಂದ 35 ಕೆಜಿ ಇದ್ದರೆ, ಗಂಡು ಮರಿ ಬಂದು 35ರಿಂದ 40 ಕೆಜಿಯವರೆಗೂ ಕೂಡ ಇರುತ್ತೆ. ಇದರ ಮಾಂಸ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಬಾರ್ಬರಿ ಮರಿಯನ್ನು ಸಾಕಲಾಗುತ್ತದೆ.
ನಾಲ್ಕನೆಯದ್ದು ಮಲಬಾರಿ ತಳಿ. ಈ ತಳಿ ಮೂಲತಃ ಕೇರಳದಾಗಿರುತ್ತದೆ. ಈ ತಳಿಯನ್ನು ಕೂಡ ಮಾಂಸದ ಉದ್ದೇಶದಿಂದಾಗೆ ಸಾಕುತ್ತಾರೆ. ಈ ತಳಿಯ ಮಾಂಸ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ಸಾಕ್ತಾರೆ. ಹೆಣ್ಣು ಬಂದು 30ರಿಂದ 40 ಕೆ ಜಿಯವರೆಗೆ ತೂಕವನ್ನು ಹೊಂದಿದರೆ, ಗಂಡು ಬಂದು 40ರಿಂದ 50 ಕೆ ಜಿಯವರೆಗೂ ತೂಕವನ್ನು ಹೊಂದಿರುತ್ತದೆ. ಇದು ಹಾಲನ್ನು ಕೂಡ ಕರೆಯಲು ಯೋಗ್ಯವಾಗಿರುತ್ತದೆ. ಇದು 140 ದಿನಗಳವರೆಗೂ ಕೂಡ ಇದು ಹಾಲನ್ನು ಕೊಡುವಂತಹದ್ದು. ಆರನೆಯ ತಳಿ ಉಸ್ಮಾನ್ ಬಾದಿ. ಈ ತಳಿ ಮಹಾರಾಷ್ಟ್ರದಿಂದ ಲಾತೂರ್ವರೆಗೂ ಕೂಡ ಇದೆ. ಇದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಮರಿಯನ್ನು ಹಾಕುತ್ತದೆ. ಇದರ ತೂಕ ಗಂಡು ಮರಿಯಾದರೆ 60ರಿಂದ 65 ಕೆ ಜಿ ಇರುತ್ತದೆ. ಹೆಣ್ಣು ಮರಿಯಾದರೆ 40ರಿಂದ 45 ಕೆ ಜಿಯವರೆಗೂ ಇರುತ್ತದೆ. ಇದು ನೋಡಲಿಕ್ಕೆ ಬೀಟಲ್ ಥರನೇ ಇರುತ್ತದೆ, ಬಟ್ ಬೀಟಲ್ಗಿಂತ ಚಿಕ್ಕದಾಗಿ, ಅಂದರೆ ಬೀಟಲ್ಗಿಂತ ಸ್ವಲ್ಪ ಎತ್ತರ ಕಡಿಮೆ ಇರುತ್ತದೆ. ಕಿವಿ ಸ್ವಲ್ಪ ಚಿಕ್ಕದಾಗಿರುತ್ತದೆ. ಇದನ್ನು ಕೂಡ ಮಾಂಸದ ಉದ್ದೇಶವಾಗಿ ಸಾಕುತ್ತಾರೆ. ಇದು ಮರಿ ಹಾಕಿದ 120 ದಿನಗಳವರೆಗೂ ಕೂಡ ಇದು ಹಾಲನ್ನು ಕೊಡುವಂಥದ್ದು. ವರ್ಷಕ್ಕೆ ಒಂದು ಬಾರಿ ಮಾತ್ರ ಇದು ಮರಿಯನ್ನು ಹಾಕುವಂತಹದ್ದು. ಕನ್ನಿ ಆಡು ಇದು ತಮಿಳುನಾಡಿನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂಥದ್ದು. ತಮಿಳುನಾಡು ರಾಮೇಶ್ವರಂನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಆಡಿದು. ಹೆಣ್ಣು 20ರಿಂದ 30 ಕೆ ಜಿಯವರೆಗೂ ಇದ್ದರೆ, ಗಂಡು 35ರಿಂದ 40 ಕೆ ಜಿಯವರೆಗೂ ತೂಕವನ್ನು ಹೊಂದಿರುತ್ತದೆ. ಇದನ್ನು ಸಾಕುವ ಉದ್ದೇಶ ಏನಪ್ಪ ಅಂದರೆ, ಈ ಮರಿ ಮಾಂಸದ ಉದ್ದೇಶದಿಂದ ಸಾಕುತ್ತಾರೆ.
ಇದು ಚೇಗು ಮರಿ. ಇದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಮರಿಯನ್ನು ಹಾಕಲಾಗುತ್ತದೆ. 39ರಿಂದ 45 ಕೆಜಿಯವರೆಗೂ ತೂಕವನ್ನು ಗಂಡು ಬಂದರೆ, ಹೆಣ್ಣು 26ರಿಂದ 28 ಕೆಜಿಯವರೆಗೆ ತೂಕವನ್ನು ಹೊಂದಿರುತ್ತದೆ. ಇದನ್ನು ಚಿಕ್ಕ ಬಂಡಿಯನ್ನು ಹೊರಲಿಕ್ಕೆ ಈ ಆಡನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ. ಕೊಂಬು ಉದ್ದ ಇರುತ್ತೆ ಮತ್ತು ಅದರ ಮೈ ಉಣ್ಣೆ ಏನಿರುತ್ತೆ ಅದು ತುಂಬಾ ಉದ್ದ ಇರುತ್ತೆ. ಮೈ ಉಣ್ಣೆ, ಕೊಂಬು ಕೂಡ ಇದರಲ್ಲಿ ತುಂಬ ಅಂದರೆ ತುಂಬಾ ಉದ್ದ ಇರುತ್ತದೆ. ಇದು ಬನ್ನೂರು ಕುರಿಯ ಟೈಪ್ ಇದ್ದು ಸಣ್ಣ ಚಿಕ್ಕದಾದ ಕಾಲುಗಳನ್ನು ಹೊಂದಿರುತ್ತದೆ. ಆದರೆ ಕೊಂಬುಗಳು ಮಾತ್ರ ಅತಿ ಉದ್ದವಾದ ಕೊಂಬುಗಳನ್ನು ಹೊಂದಿರುತ್ತದೆ. ಬ್ಲ್ಯಾಕ್ ಬೆಂಗಾಲ್ ಈ ಮರಿಯು ಗಂಡು ಮರಿ 15 ಕೆಜಿ ಇದ್ದರೆ ಹೆಣ್ಣು 12 ಕೆಜಿ ಅಷ್ಟೇ ಇದು ಬರುವಂತಹದ್ದು. ಇದು ಅತಿ ಹೆಚ್ಚಾಗಿ ಬಳಸುವಂಥದ್ದು ಶೂ ತಯಾರಿಕೆಯಲ್ಲಿ ಈ ಮರಿಗಳನ್ನು ಬಳಸುತ್ತಾರೆ. ಇದು ಫುಲ್ಲು ಬ್ಲ್ಯಾಕ್ ಕಲರ್ನಲ್ಲಿರುತ್ತೆ. ಇದು ಬ್ಲ್ಯಾಕ್ ಬೆಂಗಾಲಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ತಳಿ ಈ ಮರಿ. ಇದನ್ನು ಶೂ ತಯಾರಿಕೆಯಲ್ಲಿ ಅತಿ ಹೆಚ್ಚು ಬಳಸುತ್ತಾರೆ. ಇದು ಮಾಂಸದ ಆಧಾರಿತವಾಗೂ ಕೂಡ ಬಳಸ್ತಾರೆ. ಆದರೆ ಅತಿ ಹೆಚ್ಚಾಗಿ ಮಾಂಸಕ್ಕಿಂತ ಶೂ ತಯಾರಿಕೆಯಲ್ಲಿ ಈ ಮರಿಯನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಹೊಸದಾದಂಥ ವೀಡಿಯೋಗಳಿಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ. Thank you so much for watching this video.